ನಮಸ್ಕಾರ, ನಾನು BR Naidu. ಇನ್ಮುಂದೆ ಸಚಿವರನ್ನು ಭೇಟಿ ಮಾಡಲು ರಾಜಕೀಯ ಸಂಪರ್ಕ ಬೇಕಾಗಿಲ್ಲ, ಉದ್ದವಾದ ಸಾಲುಗಳಲ್ಲಿ ನಿಲ್ಲಬೇಕಾಗಿಯೂ ಇಲ್ಲ. ಒಂದು ಮೊಬೈಲ್ ಅಪ್ಲಿಕೇಶನ್, ಒಂದು ಟ್ಯಾಪ್ ಅಷ್ಟೇ ಸಾಕು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಪ್ರಥಮ ಬಾರಿಗೆ ಮುಖ್ಯಮಂತ್ರಿ, ಸಚಿವರು ಮತ್ತು ಅಧಿಕಾರಿಗಳ ಭೇಟಿಗೆ ಡಿಜಿಟಲ್ ದಾರಿ ತೆರೆದಿದೆ. ಈ ಮೊಬೈಲ್ ಅಪ್ಲಿಕೇಶನ್ನ ಮೂಲಕ ಸಾರ್ವಜನಿಕರು ನೇರವಾಗಿ ಅಪಾಯಿಂಟ್ಮೆಂಟ್ ಪಡೆಯಬಹುದು. ಸಚಿವರು ಕಚೇರಿಯಲ್ಲಿದ್ದಾರಾ, ಪ್ರವಾಸದಲ್ಲಿದ್ದಾರಾ ಅಥವಾ ಸಭೆಯಲ್ಲಿದ್ದಾರಾ, ಈ ಎಲ್ಲ ಮಾಹಿತಿ ಈಗ ನಿಮ್ಮ ಮೊಬೈಲ್ನಲ್ಲೇ. ಸ್ಪೀಕರ್ UT Khader ಅವರ ನೇತೃತ್ವದಲ್ಲಿ ಇದು ಭಾರತದಲ್ಲೇ ಮೊದಲ ಪ್ರಯತ್ನ. ಸಿಎಂ, ಸಚಿವರು, ಶಾಸಕರು ಮತ್ತು ಅಧಿಕಾರಿಗಳನ್ನು ಭೇಟಿಯಾಗಲು ಅಭಿವೃದ್ಧಿಪಡಿಸಲಾಗುತ್ತಿರುವ ಮೊದಲ ಅಪ್ಲಿಕೇಶನ್. ವಿಧಾನಮಂಡಲವು ಪೇಪರ್ಲೆಸ್ ಯುಗಕ್ಕೆ ಕಾಲಿಡುತ್ತಿದೆ. ಬಜೆಟ್ಗಳು, ಬಿಲ್ಗಳು, ವರದಿಗಳು ಎಲ್ಲವೂ ಡಿಜಿಟಲ್ ರೂಪಕ್ಕೆ ಬದಲಾಗುತ್ತಿವೆ. ಇದು ಪಾರದರ್ಶಕ ಆಡಳಿತದ ಹೊಸ ಅಧ್ಯಾಯ. ಇದು ಕೇವಲ ಆಪ್ ಅಲ್ಲ, ಜನತೆ ಮತ್ತು ಆಡಳಿತದ ನಡುವಿನ ಸೇತುವೆ. ಸಮಯ ಉಳಿಸುತ್ತದೆ, ನಂಬಿಕೆ ನಿರ್ಮಿಸುತ್ತದೆ ಮತ್ತು ಸರ್ಕಾರದ ಬಾಗಿಲು ಜನತೆಗೆ ತೆರೆಯುತ್ತದೆ. ಈ ಪ್ರಯತ್ನವು ಜನರ ಮಾತನ್ನು ಆಲಿಸಲು ಕಾಂಗ್ರೆಸ್ ಸರ್ಕಾರ ಸಿದ್ಧವಿದೆ ಎಂಬುದಕ್ಕೆ ಸಾಕ್ಷಿ. ಇದೇ ನವಕರ್ನಾಟಕದ ನವಯುಗ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ Team BR Naidu YouTube channel subscribe ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.